ಎಲ್ರಿಗೂ ನಮಸ್ಕಾರ. ನಾನು Usha Shetty, kannikarvlogಗೆ ಸ್ವಾಗತ. ಇವತ್ತಿನ ವಿಶೇಷ ಸಬ್ಬಸಿಗೆ ಸೊಪ್ಪು ಹಾಕಿದ ಕಡಲೆಬೇಳೆ ವಡೆ. ಈ ರುಚಿಕರವಾದ ವಡೆನ ಮಾಡಲಿಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡೋಣ ಬನ್ನಿ. ಒಂದು ಕಾಲು ಕೆ ಜಿ ಕಡಲೆಬೇಳೆ ಎರಡು ಮೂರು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದು. ಸಬ್ಬಸಿಗೆ ಸೊಪ್ಪು ಚೆನ್ನಾಗಿ ಕ್ಲೀನ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿದ ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪು, ಎಂಟು ಹತ್ತು ಹಸಿಮೆಣಸಿನ್ಕಾಯಿ ಇದನ್ನು ಚಿಕ್ಕದಾಗಿ ಸಣ್ಣಗೆ ತುಂಡು ಮಾಡಿ ಇಟ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸ್ವಚ್ಛವಾಗಿ ತೊಳೆದು ಚಿಕ್ಕದಾಗಿ ಕತ್ತರಿಸಿ ಇಟ್ಕೋಬೇಕು. ಈರುಳ್ಳಿ ಒಂದು ನಾಲ್ಕೈದು ದೊಡ್ಡ ಈರುಳ್ಳಿಗಳನ್ನು ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ಚಿಕ್ಕದಾಗಿ ಕತ್ತರಿಸಿ ಅದನ್ನು ಒಂದು ಬೌಲ್ನಲ್ಲಿ ಹಾಕಿಟ್ಕೊಂಡಿದ್ದಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಅದರ ಜೊತೆಗೆ ವಡೆ ಫ್ರೈ ಮಾಡಲಿಕ್ಕೆ ಎಣ್ಣೆ, ಶೇಂಗಾ ಎಣ್ಣೆ ಬೇಕಾದರೂ ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಸನ್ಫ್ಲವರ್ ಆಯಿಲ್ ಬೇಕಾದರೂ ಉಪಯೋಗಿಸ್ಕೋಬೋದು. ಇಷ್ಟು ಸಾಮಾನಿದ್ದರೆ ನಾವು ವಡೆಗಳನ್ನ ಮಾಡ್ಬೋದು. ಈಗ ಕಡಲೆಬೇಳೆನ ರುಬ್ಕೊಳ್ಬೇಕು. ರುಬ್ಕೊಳ್ಳೋ ಮೊದಲು ಒಂದು ಸ್ವಲ್ಪ ಕಡಲೆಬೇಳೆನ ಹೀಗೆ ಇಡಿದಾಗಿ ತೆಗೆದಿಟ್ಕೊಳ್ಬೇಕು. ಎಲ್ಲ ಕಡಲೆಬೇಳೆ ರುಬ್ಬಾರ್ದು, ಒಂದಿಷ್ಟು ಕಡಲೆಬೇಳೆನ ತೆಗೆದಿಟ್ಕೊಳ್ಬೇಕು. ಆಮೇಲೆ ಈ ಮಿಕ್ಕಿರೋ ಎಲ್ಲ ಕಡಲೆಬೇಳೆನ ಮಿಕ್ಸಿ ಜಾರ್ನಲ್ಲಿ ಹಾಕಿ ಸ್ವಲ್ಪ ರುಬ್ಬಬೇಕು, ತುಂಬ ರುಬ್ಬಾರ್ದು, ಸ್ವಲ್ಪ ರುಬ್ಕೊಳ್ಬೇಕು. ಇದನ್ನು ಇನ್ನು ಮಿಕ್ಸಿಯಿಂದ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ತುಂಬ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ಹಿಟ್ಟನ್ನು ರುಬ್ಕೊಂಡಿದ್ದಿದೆ. ಇವಾಗ ಇದಕ್ಕೆ ಒಂದೊಂದೇ ಕಟ್ ಮಾಡಿರೋಂಥ ಎಲ್ಲ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಸೇರಿಸ್ಕೊಳ್ಳೋಣ. ಸೊಪ್ಪು ಹಾಕಾಯಿತು. ಹಸಿಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿದ್ದಿದೆ. ಕೊತ್ತಂಬರಿ ಸೊಪ್ಪು ಸಣ್ಣಗೆ ಕಟ್ ಮಾಡಿದ್ದು. ಇನ್ನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಿದೆ. ಇವೆಲ್ಲದ್ರ ಜೊತೆಗೆ ಸ್ವಲ್ಪ ತೆಗೆದಿಟ್ಟಿರೋ ಕಡಲೆಬೇಳೆನ ಇದ್ರ ಜೊತೆಗೆ ಹಾಕಿ ಸೇರಿಸ್ಕೋಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾಧಾರಣವಾಗಿ ಒಂದು ಮುಕ್ಕಾಲು ಚಮಚ ಒಂದು ಚಮಚ ಉಪ್ಪು ಹಾಕ್ಕೊಂಡು ಕಲಿಸ ಕಲಿಸ್ಕೋಬೇಕು. ಇನ್ನೂ ಕಡಿಮೆ ಆಗಿತ್ತು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು. ಎಲ್ಲನೂ ಎಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಹಾಕಿ ಇಟ್ಮೇಲೆ ತುಂಬ ಹೊತ್ತು ಬಿಡಬಾರ್ದು, ಹಿಟ್ಟು ನೀರು ಬಿಟ್ಕೊಳ್ಳುತ್ತೆ. ಒಂದು ಉಂಡೆ ಗಾತ್ರದಲ್ಲಿ ಹಿಟ್ಟನ್ನು ಬಾಲ್ ಮಾಡಿಕೊಂಡು ಇದನ್ನು ಮುಂಗೈ ಮೇಲೆ ಇಟ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿ ಕೈ ಬೆರಳು ಇದ್ರ ಮೇಲೆ ಮೂಡಿರಬೇಕು. ಇದನ್ನು ಎಣ್ಣೆಯಲ್ಲಿ ಬಿಡಬೇಕು.
ಈ ರೀತಿಯಾಗಿ ಒಂದು ಸಲ ಒಂದು ಆರು ಏಳು ವಡೆಗಳನ್ನ ಹಾಕಿ ಫ್ರೈ ಮಾಡಿ ತೆಗಿಬೋದು. ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದನ್ನು ತಿರುವಿ ಹಾಕಿ ಇನ್ನೊಂದು ಸೈಡ್ನಲ್ಲಿನೂ ಫ್ರೈ ಮಾಡಬೇಕು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ, ಆಗಿದೆ, ಕಂದು ಬಣ್ಣ ಬಂದಿದೆ ಇದಕ್ಕೆ. ಇಷ್ಟು ಕ್ರಿಸ್ಪಿ ಆದಾಗ ಇನ್ನು ಇದನ್ನು ತೆಗೆದು ಎಣ್ಣೆ ಸ್ವಲ್ಪ ಬಸಿದು ತೆಗೆದಿಡಬೇಕು. ಈಗ ಇಟ್ಟಾಗ ಎಣ್ಣೆ ಎಲ್ಲ ಬಸಿದೋಗ್ಬಿಡುತ್ತೆ. ಈಗ ಎತ್ತಿಡಬೇಕು. ಇನ್ನು ಇನ್ನು ಮತ್ತೆ ಇದೇ ರೀತಿಯಾಗಿ ನಾವು ವಡೆಗಳನ್ನ ಹಾಕ್ಕೊಳ್ಳೋಣ.
ಈ ವಡೆಗಳನ್ನ ಎಣ್ಣೆಯಿಂದ ತೆಗೆದು ಮಿಕ್ಕಿರೋ ಹಿಟ್ಟನ್ನು ಇದೇ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಗರಿಗರಿಯಾದ ತುಂಬ ರುಚಿಕರವಾದ ವಡೆ ರೆಡಿಯಾಗಿದೆ. ಇನ್ನು ಈ ವಡೆನ ನಾವು ಚಟ್ನಿ ಜೊತೆಗೂ ತಿನ್ಬೋದು, ಇಲ್ಲ ಸಾಸ್ ಜೊತೆಗೂ ತಿನ್ಬೋದು.
ಇದನ್ನು ಬೆಳಿಗ್ಗೆ ತಿಂಡಿಗೂ ಮಾಡ್ಕೊಳ್ಬೋದು, ಇಲ್ಲ ಸಂಜೆಗೆ ಸ್ನ್ಯಾಕ್ಸ್ ಅಂತಲೂ ತಿನ್ಬೋದು.
ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನೋವಂಥ ಈ ವಡೆಯನ್ನು ನೀವು ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.